ನೋಡಕ್ಕ ನೋಡ, ಇದೆಲ್ಲ ಹೊಲ ನಮ್ದ. ಈ ಹೊಲ ಈಗ ಗೌಡನ ಕೈಯಾಗೈತಿ. ನಾವೆಲ್ಲ ಈ ಹೊಲಾಗ ಜೀತದ ಆಳಾಗ ದುಡಿದಾಗೈತಿ.
ಬರ್ಮಾ, ಮಾತಿನ ಮ್ಯಾಗ ನಡಿಬೇಕಾಗಿತ್ತು. ನಮ್ದಿದ್ರು ನಮ್ದಲ್ಲ ಅಂತೇಳಿ ನಾವು ಬದುಕ್ಬೇಕಾಗತ್ತ.
ಅಕ್ಕ, ನೀವ್ ಎಷ್ಟ್ ಅನ್ಸ್ತಿರ್ಲ ಆ ಗೌಡ ಅಟ್ ಅಂಜಸ್ತಾನ. ನೀವ್ ಎಷ್ಟ್ ಅವ್ ಹೊಳ್ ನಿಂದಿರ್ತಿರ್ಲ ಅವ ಅಷ್ಟ್ ದೂರ ಸರಿತಾನ.
ನಮ್ಮ ಅಕ್ಕಗ ನಾ ಅದನ್ನೇ ಬಡ್ಕೋತೀನಿ. ಆದ್ರ ನಮ್ಮ ಅಕ್ಕ ಮನಿ ಮರ್ಯಾದೆ ಅದು ಇದು ಅಂತ ಹೇಳಿ ಬರೀ ನನ್ನ ಮಾತನ್ನೇ ಕಟ್ಟಿ ಹಾಕಿ ಬಿಡ್ತಾಳ.
ತಮ್ಮ, ದೇವ್ರು ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ. ಆದ್ರೆ ಈಗ ದೇವ್ರು ಕಸ್ಕೊಂಡನ ಅಂತೇಳಿ ಹಿಂಗೆ ದಾರಿ ಬಿಡುದು ಚಲೋ ಅಲ್ಲ.
ದೇವ್ರ ಏನ್ರ ಕಸ್ಕೊಂಡಿದ್ನಂತಂದ್ರ ದೇವ್ರಿಗೆ ತೀರ್ಸಿದ ಹರಿಕಂತ ತಿಳ್ಕೊತಿದ್ದೆ ಕಣ.
ಆದ್ರ ದೇವ್ರಂತ ನಮ್ಮ ಅವ್ವ ಅಪ್ಪಗೆ ಮೋಸ ಮಾಡಿ ನಮ್ಮ ಆಸ್ತಿನ ಕಸ್ಕೊಂಡಲ್ಲ ಇವ. ಇವನು ಮಾತ್ರ ನಾ ಸುಮ್ಮನೆ ಬಿಡುದಿಲ್ಲ.
ಆ ಗೌಡ ರೊಕ್ಕ ಕೊಟ್ಟು ನಿಮ್ಮನ್ನ ಏನ್ ಬೇಕಾದ್ರೂ ಮಾಡ್ಸಕ್ಕೂ ತಯಾರದಾನ. ಆದ್ರ ನೀವ್ ಹುಚ್ಚರು ಆಗ ಹೋಗ್ಬೇಡ್ರಿ.
ಇಟ್ಟ ದಿನ ಹುಚ್ಚರಾಗಿವೆ, ಆದ್ರೆ ಇನ್ನು ಮುಂದೆ ಹುಚ್ಚರಾಗೋದಿಲ್ಲ. ನಡಿಯೋ.
ಹೋಗ್ಲೇ ಬೇಡ ಗೌಡ್ರ ಮನೆಗೆ. ಗೌಡ್ರ ಏನ್ರ ಅನ್ಕೋತಾರ ಏನ? ಗೌಡ್ರ, ಗೌಡ್ರ, ನಿಮ್ ಕೂಡ ಜರ ಮಾತಾಡೋದ್ರಿ ಬಾಳಟ.
ಬಾಳಟ ಮಾತಾಡೋದೈತೈತಿ. ನಿನ್ನ ಮಾರಿ ಮ್ಯಾಗಿನ ಅಂಜಿಕೆನ ಹೇಳಾಕತ್ತದ. ಏನ ಬೇಷೆ ಮಾತಾಡಂಕ ಅಂತಿ? ಏನದ ಮಾತ?
ಗೌಡ್ರ, ನಂದು ಓದೋದೆಲ್ಲ ಮುಗೀತ್ರಿ. ಮತ್ತ ನೌಕರಿ ಮಾಡ್ಬೇಕಂದ್ರ ನಮಗೂ ಅಷ್ಟ ಅನುಕೂಲ ಇಲ್ರಿ, ಅದಕ್ಕ ಅಷ್ಟ.
ಓದೋದೆಲ್ಲ ಮುಗಿತಂತ ಹೇಳ್ತಿ, ನೌಕರಿ ಮಾಡಾಕ ಅನುಕೂಲ ಇಲ್ಲ ಅಂತ ಹೇಳ್ತಿ. ನಿನಗಷ್ಟ ಲೆಕ್ಕ ಪತ್ರ ಸಾಲ ಶಣ ಇದ್ದೆ ಅಂದ್ರ ಇಲ್ಲೇ ನಮ್ಮ ಮನ್ಯಾಗ ಲೆಕ್ಕ ಪತ್ರ ಮಾಡ್ಕೋತಿರೋ? ನಿನಗೊಂದ್ ಹೊತ್ತಿನ ಊಟ ಹಾಕೋದು ವಜ್ಜ ನಮಗ? ಆ
ನೀವ್ ಅಂದಾಗ ಆಗ್ಲ್ರಿ ಗೌಡ್ರ. ಮತ್ತ ನಮ್ಮಪ್ಪ 4 ಎಕರೆ ಹೊಲ ಅಡ ಇಟ್ಕೊಂಡಿರತ್ತ, ಮತ್ ನೀವು ಎಷ್ಟು ಕೊಟ್ರ ನಾವ್ ಅದ್ರಾಗೆ ಮಾಡ್ಕೊಂಡ್ ಹೋಗ್ತೀನ್ರಿ ಗೌಡ್ರ.
ಲೇ, ನಿಮ್ಮ ಅಪ್ಪನ 4 ಎಕರೆ ಹೊಲ ನಾ ಏನ್ ಬೇಕಾಗಿ ಇಟ್ಕೊಂಡಿಲ್ಲ. ನಿಮ್ಮ ಅಪ್ಪಗ ರೊಕ್ಕ ಕರ್ಕ ತಗನ ತಾನ ಒಂದೊಂದ್ ಎಕರೆ ಒಂದೊಂದ್ ಎಕರೆ ತಳಿ 4 ಎಕರೆ ಅಡ ಇಟ್ಟನ. ನಿಮ್ಮ ಅಪ್ಪ ಎಷ್ಟ್ ಸಾಲ ಮಾಡ್ಯಾನಲ್ಲ, ಸಾಲ ಬಡ್ಡಿ ತೀರ್ಸು. ನಿನ್ನ ಹೊಲದ ಕಾಗದಪತ್ರ ಮೊದಲು ಒಯ್. ನಿಮ್ಮ ಹೊಲ ನನಗೇನಾಗ್ಬೇಕಾಗಿತ್ತು?
ಹಂಗ ಅನ್ಬೇಡ್ರಿ ಗೌಡ್ರ, ನಾ ದುಡ್ದದೆಲ್ಲ ನಾ ಸಾಲಿಗೆ ಹಾಕಿನಿ. ನೀವು ಆ ಹೊಲ ಕೊಟ್ರಂದ್ರ ನಾ ಅದ್ರಾಗೆ ದುಡ್ದು ನೀವು ಸಾಲ ಮುಟ್ಟಿಸ್ತೇನ್ರಿ.
<laughs> ನೀ ಅನ್ನೋ ಮಾತು ನೋಡಿದ್ರ ನಮ್ಮಪ್ಪ ನಮ್ಮ ಮುತ್ತನಂಗ ದಾನ ಸೂರ ಕರ್ಣ ನಂಗ ಬದುಕತಿ. ಹಂಗ ಬದುಕಾಕ ಆಗುದಿಲ್ಲ ತಮ್ಮ ನಮಗ. ನಮ್ಮ ವ್ಯವಹಾರ ಏನಂದ್ರು ಕಡ್ಡಿ ಮುರಿದಂಗ. ಅವ್ರಂಗ ನನಗ್ ಬದುಕಾಕು ಆಗಲ್ಲ, ಬಾಳಾಕು ಆಗುದಿಲ್ಲ.
ಅಂದ್ರ ನಮ್ ಹೊಲ ಏನ್ ಬಿಟ್ಕೊಳಕ್ ಕಾಣಲ್ಲ ನೀವು?
ಸಾಲ ಮಾಡಿದ ನಿಮ್ಮ ಅಪ್ಪಗ ಹೊಲ ಬಿಡಿಸೋದಾಗಲಿಲ್ಲ ಅಂತದ್ರಾಗ ಅದ್ರಾಗ ದುಡ್ಡು ಸಾಲ ತೀರ್ಸ್ತೇನಂತಿ. ಮೊದಲು ಸಾಲ ತೀರ್ಸು, ಆಮೇಲೆ ನೀನು ಹೊಲದ ಕಾಗದ ಪತ್ರ ಒಯ್ಯಿ. ಏನಾರ ಸಿಟ್ಟಿಗೇರಿ ಕಣ್ಣು ನಿಗರಿಸಿ ಮೂಗು ನಿಗರಿಸಿ ಮಾತಾಡಕತ್ತಂದ್ರ ಒತ್ತು ಮುಳುದ್ರಾಗ ಹೆಣ ಆಗಿರ್ತಿ, ತರಕಿರ್ಲಿ.
ಹ, ನಾನು ಸಾಲಿ ಕಲ್ತವದೇನ್ರಿ, ನಮ್ ಹೊಲ ಹೆಂಗ್ ಬಿಡಿಸ್ಬೇಕು ಅನ್ನೋದು ಗೊತ್ತ ನನಗೂ.
ಬಿಸಿ ರಕ್ತ ಏನು ಮಾಡಕ್ಕಾಗಲ್ಲ, ಅದಕ್ಕ ಹೆಡಕ್ ಹಾರ್ಸಿ ಮಾತಾಡಕತ್ತಿ. ನಾ ನಮ್ ಏನ್ರ ಗೊತ್ತಾತಂದ್ರ ಅವಾಗ ನಾ ಈಗತ್ಲಿ ಇರ್ತಿ.
ನನಗೂ ಕಾನೂನು ಗೊತ್ತೈತ್ರಿ.
ಕಾನೂನು ಬಗ್ಗೆ ಮಾತಾಡಂಗಾದ್ರಲ್ಲ ಈ ಮಕ್ಕಳು, ನಿನ್ನ ಕಾನೂನು ಹೆಚ್ಚಾಕೈತೋ ಏನ ನನ್ನ ಕೈ ಚಳಕ ಹೆಚ್ಚಾಕೋದು ನೋಡಾಕ. ಏ ಬರ್ಮ್ಯಾ, ಅಲ್ಲಿ ಮನಿ ತಕ ಕೆರವು ಇಟ್ಟಿನಿ, ಈ ದಗದ ಮುಗಿಸಿ ಕೆರು ತಂದು ಕೊಡು, ನಾ ಹೊರಗೆ ಹೋದಿನಿ.
ಗೌಡ್ರ, ದಗದ ಹೇಳುದು ಹೇಳ್ತೀರಿ, ಹೇಳಾರ್ದು ಹೇಳ್ತೀರಿ, ಏನ್ರಿ ನೀವು ಮಾತಾಡೋ ಮಾತ?
ನನ್ನ ಮನ್ಯಾಗ ಕೂಲಿ ದಗದ ಮಾಡ್ತಿದ್ರ ನಾ ಹೇಳ್ದಂಗ ನೀ ಕೇಳಬೇಕ. ನನ್ನ ಮನ್ಯಾಗ ನೀ ದುಡ್ಯಾಕತ್ತಿ ಅಂದ ಬಳಕ ನಾವ್ ಹೇಳಿದಕ್ಕೆ ಹ್ಞೂ ಅನ್ನಬೇಕು, ತಲೆ ಅಲ್ಗ್ಯಾಡ್ಸಬೇಕ. ಅದು ಏನ್ರ ಬಿಟ್ಟು ಹೆಚ್ಚು ಕಮ್ಮಿ ತಿರುಗಿ ಮಾತಾಡಕತ್ತಿ ಅಂದ್ರ ನಿನ್ನ ರುಂಡು ಚಂಡಾಡಿ ನಮ್ಮ ಮನಿಗೆ ಇಟ್ಟಿ ಕಟ್ಟಬೇಕಾಗತ್ತ.
ಗೌಡ್ರ, ಒಬ್ರ ಜೀವ ಹೊಡಿ ಅಧಿಕಾರ ಯಾರಿಗೀ ಇಲ್ರಿ.
ಹಾ, ನನಗೂ ಇದ ಬೇಕಾಗಿತ್ತು. ಒಬ್ರು ಜೀವ ಹೊಡಿದಕರ ಯಾರಿಗಿಲ್ಲ. ಆದ್ರ ನಿಮ್ಮಪ್ಪ ಮಾಡಿದ ಸಾಲ ಸಂಬಂಧ ನೀವು ಕತ್ತಿಗತ್ಲಿ ನಮ್ಮನೆ ದುಡ್ಯಾಕತ್ತೀರಲ್ಲ, ಯಾಕ ಮರ್ತೇನ? ನೀನ ನಿಮ್ಮಪ್ಪನ ಸಾಲದಾಗ ದುಡ್ಯಾಕತ್ತಿ. ಸಾಲ ತೀರುತಕ ನಾ ಹೇಳ್ದಾಗ ನೀ ಕೇಳಬೇಕು, ನಾ ಹೇಳ್ದಾಗ ನೀ ಕುಣಿಯಬೇಕು.
ನಮ್ಮ ಅಪ್ಪ ನಮ್ಮನ್ನ ಒತ್ತಿಟ್ಟು ಸಾಲ ಮಾಡ್ಯಾನೇನ್ರಿ? ನಮ್ ಹೊಲ ಐತಿ, ಹೊಲದ ಮ್ಯಾಗ ಸಾಲ ಮಾಡ್ಯಾನ.
ಹಾ, ನೀ ಅನ್ನೋದು ಬರಬರಿನ. ನಿಮ್ಮಪ್ಪನ ಹೊಲಕ್ಕ ನಿಮ್ಗ ಏನು ಸಂಬಂಧ ಇದ್ರೆ ಈಗ ಸದ್ಯ ಕೈ ತಕೊಂಡ್ ಹೋಗ್ಬಿಡ್ರಿ, ನಾ ನಿಮಗ್ ಯಾಕಪ್ಪ ಅನ್ನೋದಿಲ್ಲ. ನಮ್ಮಪ್ಪನ ಹೊಲಕ್ಕ ನಮಗ ಸಂಬಂಧ ಐತಿ ಅಂದ್ರ ನಾ ಹೇಳ್ದಾಗ ನೀ ಕುಣಿಬೇಕು, ನಾ ಹೇಳ್ದಾಗ ನೀ ದಗದ ಮಾಡ್ಬೇಕು. ನಾವ್ ಕೆರು ತೊಗೊಂಬಂದ್ರ ತರಬೇಕು, ಕೆರುವ ತಲಿ ಮ್ಯಾಗ ಹೊತ್ಕೊಂಡ್ ಬಾ ಅಂದ್ರು ಹೊತ್ಕೊಂಬರ್ಬೇಕ.
ಬಡೂರ್ ಹೊಟ್ಟಿ ಮ್ಯಾಗ ಕಾಲಿಟ್ಟು ಬದುಕಾಕತ್ತೀರಿ, ಅದು ಒಳ್ಳೇದು ಅಲ್ಲ. ಬಡೂರ್ ಹೊಟ್ಟಿ ಮ್ಯಾಗ ಕಾಲಿಟ್ಟವ್ರ ಎಂದು ಉದ್ಧಾರವಾಗಿಲ್ಲ.
ನಮ್ಮಪ್ಪ ನಮ್ಮ ಮುತ್ತೆ ಒಳ್ಳೆ ಸತ್ತಾರಲ್ಲದೆ ನಿನ್ನ ಮಾತ್ ಕೇಳಿ ಕಳ್ಳು ಕರಿಗೆ ದಾನ ಧರ್ಮ ಮಾಡ್ತಿದ್ರ. ಆದ್ರ ನಮ್ಮ ಅಪ್ಪನಂಗ ನಾ ಅಂದೇನ, ನೀ ನನ್ನ ಮುಂದೆ ನಿಂತು ಹೊಯ್ಕೊಂಡ್ರು ನನ್ನ ಕಳ್ಳು ಕರಗುದಿಲ್ಲ. ನೀ ನನ್ನ ಮುಂದೆ ನಿಂತು ಗೋಳಾಡಿದ್ರು ನಿಮ್ ಹೊಲ ನಾ ಕೊಡುದಿಲ್ಲ. ಸಾಲ್ ತೀರ್ಬೇಕು, ನಿನ್ ಕಾಗದ ಪತ್ರ ಹಿಂಗ್ ತಗೊಂಡ್ ಹೋಗ್ಬೇಕು. ಈ ಜನ್ಮದಾಗ ನೀನ್ ಸಾಲ್ ತೀರುದಿಲ್ಲ, ಕಾಗದ ಪತ್ರ ನಿನ್ ಕೈ ಸೇರೋದಿಲ್ಲ.
ಗೌಡ್ರ, ಹೆಣ್ಣ ಹೊಣ್ಣ ಮಣ್ಣ ಅದು ತಾನಾಗೆ ಒಲಿಬೇಕ್ರಿ, ಒಲಿಸ್ಕೋದಲ್ಲ.
ಹ್ಞೂ, ಎಲ್ಲಾರು ಇದೇ ಮಾತಂತಾರೋ. ನಮ್ಮ ಅಪ್ಪಗಳು ಇದೇ ಹೇಳ್ತಿದ್ರ, ಪುಣ್ಯ ಕೆಲಸ ಮಾಡ್ಬೇಕು, ಪುಣ್ಯ ಕೆಲಸ ಮಾಡ್ಬೇಕು ಅಂತೇಳಿ. ಪುಣ್ಯ ಕೆಲಸ ಮಾಡಿ ಮಾಡಿ 400 ಎಕರೆ ಇದ್ದ ಹೊಲ 200 ಎಕರೆ ತಂದಿಟ್ಟಿದ್ರು. ನಾ ಏನಾರ ಪುಣ್ಯ ದಗದ ಮಾಡಕ್ ಹೋದ್ನಿ ಅಂದ್ರ 200 ಎಕರೆ ಇದ್ದಿದ್ದು 2 ಎಕರೆ ಉಳಿತಿತ್ತ. ಪಾಪ ಗಿಡಿ ದಗದ ಮಾಡಿನ ಅಂತೇಳಿ 400 ಎಕರೆ ಇದ್ದಿದ್ದು 800 ಎಕರೆ ಮಾಡೀನಿ. ಯಾಕ ನಿಮ್ಮಂತವ್ರಿಗೆ ಸಾಲ ಕೊಟ್ಟು ಕೊಟ್ಟು, ನಿಮ್ಮಂತವ್ರು ಕೇಳ್ದಾಗ ಹ್ಞೂ ಹ್ಞೂ ಅಂದು, ನಿಮ್ಮಂತವ್ರು ಮಾಡಿದ ಮೋಸಕ್ಕ ನಮ್ಮಪ್ಪ ನಮ್ಮತ್ತೆ ಹಾಳಾಗಿದ್ರು. ಆದ್ರ ನಾ ಹಂಗಲ್ಲೋ ಬರ್ಮ್ಯಾ, ಮಾತಿಗೆ ಮಾತು ಬೆಳೆಸ್ಬೇಡ, ಕೆರು ತುಂಬ ಮಾತಾಡಿದ್ರ ಭಾಳ ಐತಿನ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಕೊಡ್ಲಿ ತಗೊಂಡ ನಿಮ್ಮ ರುಂಡ ಕಡಿ ಅಂದ್ರು ಕಡಿತೀನಿ, ಆದ್ರ ನಿಮ್ಮ ಕಾಲಾಗಿನ ಕೆರು ಹಾಕಂದ್ರ ನಾ ಸತ್ರು ಹಾಕುದಿಲ್ಲ.
ಬಿಸಿ ರಕ್ತ ಮಾತಾಡಕತ್ತಿ. ನಿಮ್ಮಪ್ಪ ಮಾಡಿದ ಸಾಲಕ್ಕ ನಿನ್ನ ಹೊಲ ನಿನ್ನ ಪಾಲಿಗಿಲ್ಲ ಅಂತ ತಿಳ್ಕೊಂಬಿಡು. ಕೆರು ತಂದು ಹಾಕುದಿಲ್ಲ ಅಂದಾಗ ನಿನಗ ನನ್ನ ಮನ್ಯಾಗ ಕೆಲಸನೂ ಇಲ್ಲ, ನಿಮ್ಮ ಮಾಸ್ತರ್ನು ನಿನ್ ಕೈ ಸೇರೋದಿಲ್ಲ. ಹೋಗಲೇ ಹೋಗ.
ಹೊಕ್ಕಿನಿ, ಆದ್ರ ನಮ್ಮ ಅಪ್ಪನ ಆಸ್ತಿ ನಾ ಹೊಳ್ಳಿ ತಗೊಂಡ ಹೊಕ್ಕಿನಿ.
ಅಪ್ಪನ ಆಸ್ತಿ ಮ್ಯಾಗ ಬಾಳ ಕನಸ್ ಕಂಡಾನ. ಅಪ್ಪನ ಆಸ್ತಿ ತಗೊಂಡ್ ಹೋಗಲ್ ನೀ, ನಿಮ್ಮಪ್ಪ ಹೋದ ಜಾಗಕ್ಕ ಹೋಗಿ ಅದು ನನ್ನ ಎದ್ರ ಹಾಕೊಂಡ್ರ ಈ ಊರಾಗ.
ಏನ್ ಮಾಡಕತ್ತ ನೀವ? ಅಲ್ಲ, ಎಷ್ಟೊತ್ತಾತು ಕೊಡ್ಲಿ ಮಸ್ಯಾಕತ್ತಿ. ಅಲ್ಲ, ಕಟ್ಟಿಗೆ ಏನ್ರ ಹೊಕ್ಕಿ ಹೆಂಗ?
ಕಟ್ಟಿಗೆ ಕಡಿಯ ಕಾಲಕ್ಕ ಆ ಮಗಂದ ತುಂಬೆ ಬಂದೈತಿ, ಆ ಮಗನ್ ಕಡಿಯಬೇಕಂತ ಮಾಡೀನಿ.
ಏ ಪರ್ಮ, ಯಾರ ಬಗ್ಗೆ ಮಾತಾಡಕತ್ತೀನಿ? ಅಷ್ಟ್ಯಾಕ್ ಸಿಟ್ಟು?
ಹೊಲದಾಗಿನ ದಗದ ಒಂದಲ್ಲ 10 ಹೇಳಿ ಮಾಡ್ತೀನಿ, ಆದ್ರ ಮಂದ್ಯಾಗ ಕಾಲಾಗಿನ ಕೆರು ಹಾಕತ್ ಹೇಳ್ತಾನ ಅವನ.
ಆ ಗೌಡ್ರ ಬಗ್ಗೆ ಮಾತಾಡಕತ್ತೇನೆ. ಯಾರು ಕೇಳಿಸ್ಕೊಂಡಿದ್ದಾರೆ ಕೇಳಿಸ್ಕೊಂಡು ಅವ್ರಿಗೆ ಹೇಳಾರ, ನಮಗ್ ಯಾಕ್ ಬೇಕ ಬಿಡದನ.
ಹಿಂಗ್ ಮಾಡಿ ಮಾಡಿ ಅವ್ವ ಅಪ್ಪ ನಮಗ ಮೂಲ ಮಾಡಿ ಸತ್ ಹೋದು. ನೀನು ಹಿಂಗ ಕುಣ್ಯಾಕತ್ತಿ ಅಂದ್ರ ನಾಳೆ ನಾವು ಹಾದಿ ಹಣ ಆಗ್ಬೇಕಾಕೈತಿ.
ತಾಯಿಲಿ ನೀ ಹೇಳ್ದಂಗ ನಾವೇನ್ರ ಕೇಳಕತ್ತೀವಿ ಅಂತಂದ್ರ ನಾಳೆ ನಾವು ಹಾದಿ ಹೆಣ ಆಗ್ಬೇಕಾಗತ್ತ. ಗೌಡ್ರ ಜೋಡಿ ನಾ ಮಾತಾಡ್ತೀನಿ.
ಮಾತಾಡಕ ಮಾತಿಗ್ ಹಣಿಲಾರ್ದ ಮಗನ ಮುಂದೆ ಎಷ್ಟ್ ಮಾತಾಡಿದ್ರು ಅಷ್ಟ.
ಅವ ಏನೋ ತಿಳಿಲಾರ ತಪ್ಪು ಮಾತಾಡೇನ್ರಿ, ನೀವು ಅವನಿಗೆ ಅನ್ಬಾರ್ದು ಮಾತೆಲ್ಲ ಅನ್ನಕತ್ತೀರಂತಲ್ಲ.
ರುಕ್ಮವ್ವ, ನಿನ್ನ ತಮ್ಮ ನನ್ನ ಮನಿ ಆಳ ಮನುಷ್ಯ ಅನ್ನೋದು ಮಾಡ್ತೇನ? ಒಂದಲ್ಲ 100 ತಗದ ಹೇಳಿದ್ರು ಮಾಡಬೇಕ. ಅದು ಅಲ್ದ ಬಾಯಿ ಬಂದಂಗ ಮಾತಾಡೋದು, ಸಿಟ್ಟಿಗೇರ್ ನೋಡುದು ಮಾಡಕತ್ತಂದ್ರ ನಿನ್ನ ತಮ್ಮ ನನ್ನ ಮನ್ಯಾಗಲ್ಲ, ಈ ಊರಾಗ ಇರುದಿಲ್ಲ. ಸ್ವಲ್ಪ ಹೇಳಂಗು, ಅವನ್ ಎದಕ್ಕೆ ಬೆಳಸಕತ್ತಿ? ನನ್ನ ಮನ್ಯಾಗ ದುಡ್ಯಾಕೋ ಏನ್ ನನ್ನ ಹೊಡ್ಯಾಕೋ?
ಏ ಆ ಮಾತೆಲ್ಲ ಅನ್ನಕ್ ಹೋಗ್ಬೇಡ್ರಿ, ಅವನಿಗೂ ಎಲ್ಲ ತಿಳಿತೈತಿ. ಈಗ ಮಂದಿ ಮುಂದ ಕಾಳನ್ ಕೆರುವಾಕಂತಂದ್ರ ಅದ್ ಯಾವ ಲೆಕ್ಕ ರೀ?
ಬರಮ್ಯಾ ನಮ್ಮ ಮನ್ಯಾಗ ಕೂಲಿ ಮಾಡವ. ಅದು ಅಲ್ದ ನಾವು ಕಾಲನ ಬಿಡು ಜಾಗದಾಗ ಕೂತ್ ಊಟ ಮಾಡವ. ನಾವು ಕಾಲನ ಕೆರವು ಹಾಕಂದ್ರು ಹಾಕಬೇಕು, ನಾವು ಏನ್ ಹೇಳಿದ್ರು ಆ ದಗದ ಮಾಡಬೇಕು. ರೊಕ್ಕವ ಅವು ನೀಗ್ತಿತ್ತಂದ್ರ ದಗದ ಮಾಡತ್ತೇಳ, ಇಲ್ಲ ಅಂದ್ರ ನಿಮ್ಮ ಅವ್ವ ಅಪ್ಪ ಸತ್ತಾರ್ಲ ಸಾಲ ಮಾಡಿ ಅದೆಲ್ಲ ಚುಕ್ತ ಮಾಡಿ ಊರ್ ಬಿಡತ್ ಹೇಳ.
ನಿಮಗೇನ್ರ ಸಿಟ್ಟು ಬಂತಂತಂದ್ರ ನಮ್ಮ ಅಪ್ಪ ಅವ್ವ ಮಾಡಿ ಸಾಲನ ತಂದಿಡ್ತೀರಿ.
ನಿನ್ನ ಮದುವೆ ಸಂಬಂಧ ನಿಮ್ಮಪ್ಪ ಮಾಡಿದ ಸಾಲ, ನಿನ್ನ ಕೊಳ್ಳಾಗಿನ ತಾಳಿ, ನಿನ್ನ ಕಣ್ ಮುಂದದನ್ಲ ಈ ಮಗ, ಇದೆಲ್ಲ ನಾ ಹಾಕಿದ ಭಿಕ್ಷೆ ನಿಮಗ.
ಅದು ಏನಾರ ಇರ್ಲಿ, ನನ್ನ ತಮ್ಮ ಈಗ ನಿಮ್ಮನ್ನ ದುಡ್ಯಾಕತ್ತಾನ, ಅವ್ರ ಮನ್ಸಿಗೆ ಚುಚ್ಚಿ ಮಾತಾಡಕ್ ಹೋಗ್ಬೇಡ.
ರುಕ್ಮವ್ವ ಬರಮ್ಯಾಗ ಮೈ ಉಂಡದ, ಅವ್ನ್ ಹೆಂಗ್ ತಿಳಿಸಿ ಹೇಳ್ಬೇಕು, ಹೆಂಗ ದಾರಿ ತರಬೇಕು ಅನ್ನೋದು ನನಗ್ ಗೊತ್ತದ. ಬರಾಕ್ ಹೇಳ ಮನೆಗೆ, ಬಂದ ಮ್ಯಾಗ ಮಾತಾಡ್ತೀನಿ. ನೀ ಹೋಗಿನ.
ರುಕ್ಮವ್ವ ಹೋಗುವಂತೆ ತಡಿ, ಊಟ ಅದು ಮಾಡ್ಕೊಂಡು.
ಏಯ್ ರುಕ್ಮವೇನ ಮನಿಗ್ ಬಂದ್ ಬೀಗ್ತಲ್ಲ, ಊಟ ಮಾಡ್ಕೊಂಡು ಹೋಗಾಕ. ಅಕ್ಕಿ ಮನಿ ಕೆಲ್ಸಕ್ಕೆ ಅನ್ನೋದು ಮರ್ತೇನ? ನಡಿ ಒಳಗ.
ದುಡಿಯೋರ್ಗೆ ಹಂಗ್ಯಾಕ್ ಮಾತಾಡ್ತೀರಿ ನೀವು?
ದುಡಿಯೋರ್ ಮುಂದ ನನಗೇನಾರ ನೀವು ಹೊಳ್ಳಿ ಪ್ರಶ್ನೆ ಮಾಡಾಕತ್ತಿ ಅಂದ್ರ ನಿನ್ನ ಜೀವನ ದಂಡಿ ಕಾಣ್ಲಾಕಿಲ್ಲ. ಎಷ್ಟಿರ್ಬೇಕ ಅಷ್ಟಿದ್ರ ಈ ಮನ್ಯಾಗ ನಿನ್ನ ಕಾಲ್ ನಿಂದಿರ್ತಾವ, ಇಲ್ಲ ಅಂದ್ರ ನಾ ಏನು ಮಾತಾಡೋದಿಲ್ಲ.
ಅವರ ನಾ ಊಟ ಮಾಡ್ಕೊಂಡ್ ಬಂದೀನ್ರಿ, ನನ್ನ ನಡಿ.
ಸಲಿಗೆ ಕೊಟ್ರ ಮನ್ಯಾನ ಹೆಂಡತಿನೂ ಬುದ್ಧಿ ಮಾತು ಹೇಳಂಗ.
ಏನು ಏನ ಎಷ್ಟು ದಿನ ಆತು ಓದ್ತಿ? ನಿಮ್ಮ ಅಪ್ಪನು 4 ಎಕರೆ ಹೊಲ ಐತಿ, ಆ ಗೌಡನ್ ಕೇಳಿ ಇಸ್ಕೋ, ಹೊಲ್ದಾಗ ಮಾಡ್ಕೋತ ಹೋಗ. ನಿನ್ನ ಕೈಲೇ ನೌಕರಿ ಮಾಡ್ದಾಕೈತಿ.
ಯಾಕಣ ಇಷ್ಟು ದಿನ ಕಲ್ತಿ ಚಂದಕ ತಿಳ್ಕೊಂಡೇನ? ಬಡವ್ರ ಮಕ್ಳು ಕಲಿಬಾರ್ದ? ಬಡವ್ರ ಮಕ್ಳು ನೌಕರಿ ತಗೋಬಾರ್ದೇನ?
ನಿನ್ನ ತಲೆಯಾಗ ಏನೋ ನೌಕರಿ ಮಾಡ್ಬೇಕು, ಮುಂದ್ ಬರ್ಬೇಕಂತ ಆಸೆ ಐತಿ, ಆದ್ರ ಕೈಯಾಗ ರೊಕ್ಕ ಬೇಕಲ್ಲ.
ನಮ್ಮಪ್ಪರ ನಮ್ಮ ಸಂಬಂಧ ಏನೋ ಆಸ್ತಿ ಮಾಡಿಲ್ಲ, ಹಿಂದಿದ್ದ ಹಿರಿಯರ ಆಸ್ತಿನೇ ಕಾಯ್ಕೊಂಡ್ ಬಂದಾನ. ಏನೋ ಅಡಚಣೆ ಸಂಬಂಧ ನನ್ ಕಲ್ಸೋ ಸಂಬಂಧ ಹೊಲದ ಮೇಲೆ ಸಾಲ ತೆಗ್ದಾನ. ಅದು ಯಾರ ಬತೆಕ? ಆ ಗೌಡನ ಬತೆಕ.
ಅವನ ಬಳಿ ಸಾಲ ಮಾಡ್ಯಾನಂದ್ರ ನಿಮ್ ಹೊಲ ನಿಮಗ್ ಸಿಗುದು ಕನಸಿನ ಮಾತ ತಿಳ್ಕೊಂಬಿಡ.
ಭರಮಣ್ಣ, ನಮ್ಮ ಅಪ್ಪ ಸಾಲ ಏನೋ ಮಾಡ್ಯಾನ, ಆದ್ರ ಹೊಲ ಮಾರಿಲ್ಲ. ನಾ ಅದನ್ನ ಹೆಂಗ್ ತರ್ಬೇಕು ಅನ್ನೋದು ನನಗ್ ಗೊತ್ತದ.
ನೋಡ್ತಮ್ಮ, ನೀ ಏನ್ ಕಲ್ತಾವದಿ ತಿಳ್ದಾವದಿ ತಿಳ್ದಾವದಿ ಅಂತ ಹೇಳಿ ಅವನ ಜೋಡಿ ತಳಕಿ ಬೀಳಕ್ ಹೋಗ್ಬೇಡ. ಈಗಿನ ಕಾಲ್ದಾಗ ಕಾಲ್ ಬಿದ್ದು ಕಾಲು ಮುರಿಚ್ಕೋಬೇಕ.
ಗೌಡ್ರ, ನಿಮ್ ಜೋಡಿ ಸ್ವಲ್ಪ ಮಾತಾಡ್ಬೋದೇನ್ರಿ?
ನನ್ ಜೊತೆ ಮಾತಾಡೋದೈತೆ, ನನ್ ಹೆಂಡ್ತಿದಿ ಏನ್ರ ಮಾತಾಡ್ಬೇಕಂದ್ರ ಅದಕ್ಕೂ ನಾನು ಕೇಳೇ ಮಾತಾಡೋದಿರ್ತೈತೇನ? ಇರ್ಲಿ. ಏನ
ಇಷ್ಟು ವರ್ಷ ಆತ್ರಿ ಮದುವೆಯಾಗಿ, ನೆಮ್ಮದಿ ಅನ್ನೋದು ಎಲ್ಲೈತ್ರಿ?
ನನ್ನ ಮನ್ಯಾಗ ನೆಮ್ಮದಿ ಇಲ್ಲ ಅಂದಕ್ಕೆ ನೀವು ಒಬ್ಬಕಿನ. ನಿನಗೇನು ಕಮ್ಮೈತೆ? ತಿನ್ನಾಕ ಉಣ್ಣಾಕ ಕಮ್ಮೈತೆ, ಕೈಯಾಗ ಆಳ ಕಾಳ ಕಮ್ಮೈತೆ, ಏನು ಕಮ್ಮೈತಿ? ಇಷ್ಟೆಲ್ಲ ನಿನಗೆ ಬೇಕು ಬೇಡದ ಮೈಯಾಗ ಶೃಂಗಾರ ಮಾಡಿಟ್ರು ನನ್ನ ಮನ್ಯಾಗ ನೆಮ್ಮದಿ ಇಲ್ಲ ಅಂದಿಲ್ಲ, ಏನಾಗೈತೆ ಅಂತದ?
ಆಳ್ಗಳ್ ಕಂಡ್ರ ಸೇರ್ಲಾರ್ದಂಗ್ ಮಾಡ್ತೀರಿ, ಕಟ್ಕೊಂಡ್ ಹೆಂಡ್ತಿನ್ ಕಂಡ್ರ ಸಿಟಕ್ ಸಿಟಕ್ ಮಾಡ್ತೀರಿ.
ಆಳುಗಳು ಕಂಡ್ರ ಶೇರ್ಲಾರಂಗ್ ಮಾಡ್ತೀನಿ, ಕಟ್ಕೊಂಡು ಹೆಂತಿನ ಕಂಡ್ರೆ ಸಿಟಿಕ್ ಸಿಟಿಕ್ ಮಾಡ್ತೀನಿ. ಯಾಕ? ನೀ ಆಳುಗಳು ಕೊಟ್ಟ ಸಲಿಗೆಯಿಂದ ನಾ ಹೆಂಗದಿನಿ ಹಂಗಿರೋ ಬಿಟ್ಟ ನನಕಿ ಒಂದ್ ಕೈ ಹೆಚ್ಚ ದಾನ ಶೂರ ಕರ್ಣನಾಗ ಬದುಕಾಕತಿಲ್ಲ, ಅದು ನನಗಾಗಿ ಬರೋದಿಲ್ಲ. ಆಳುಗಳನ್ನ ಎಲ್ಲಿಬೇಕು ಅಲ್ಲೇ ಇಡ್ಬೇಕು, ನಮ್ಗೆ ಹುಡ್ಕಿ ಹೆಂಗ್ ಮೆರಿಬೇಕು ಹಂಗ್ ಮೆರಿಬೇಕು. ಹಂಗಿರಕ್ಕಿದ್ರೆ ಈ ಮನ್ಯಾಗ ಆರಾಮಿರು, ನಿನ್ನ ಸುಖದಾಗ ಇಡ್ತೀನಿ.
ನಾಳೆ ನಮ್ಗೆ ಏನಾರ ಹೆಚ್ಚ್ ಕಮ್ಮಿ ಆದ್ರ ನೋಡ್ಕೋಕ್ ಯಾರ ಅದಾರ?
ಮನ್ಯಾಗ ಬಂಗಾರ ಬೆಳ್ಳಿ ಬಿದ್ದು ಕುಳಿಯಾಕತೈತಿ, ರೊಕ್ಕ ಅಂತೂ ರಗಡ್ ಐತಿ, ನೋಡ್ಕೊಳಕ್ ಅವ್ರ ಯಾರಂತ ಬೇಕಾಗಿಲ್ಲ, ಕೈ ತುಂಬಾ ರೊಕ್ಕ ಐತಿ. ರೊಕ್ಕ ಹಿಂಗ್ ಹೋಗದ್ರ ನಾನು ಅವ್ರ ಸಾಯ್ತಕ್ ನೋಡ್ಕೋತಾರ, ಯಾಕೆ ಚಿಂತೆ ಮಾಡ್ತಿ? ನಡಿ ಒಳಗ.
ರೊಕ್ಕ ನಾಯಿಗ್ ಹೋಗದ್ರ ನಾಯಿ ತಿಂತೈತೇನ್ರಿ?
<laughs> ರೊಕ್ಕ ನಾಯಿಗೆ ಹೋದ್ರ ನಾ ಏನ್ ತಿನ್ನೋದಿಲ್ಲ, ಆದ್ರ ಮನುಷ್ಯರು ಹೋದ್ರ ಓಡಿ ಓಡಿ ಬಂದ್ ಬೆಳ್ಕೋತಾರ. ನನಗ್ ಬುದ್ಧಿ ಮಾತು ಹೇಳಕ್ ಬರಕ್ ಹೋಗ್ಬೇಡ.
ಏ ಬರ್ಮೆ, ಅದೇನು ಬಾಯಲ್ಲಿ ಹೊರಗ?
ಬರ್ರಿ ಗೌಡ್ರ, ಬರ್ರಿ. ಒಳಕ್ ಹೋಗೇನ್ ಬರ್ರಿ ಬರ್ರಿ.
ಹೋವ, 2 ದಿನ ಆತ್ ಹೊಲ ಕಡೆ ಬರವಲ್ಲ, 2 ದಿನ ಆತ್ ನಮ್ಮ ಮನೆ ಕಡೆನೂ ಬರವಲ್ಲ, 2 ದಿನ ಆತ್ ನಾವು ಹೇಳ್ದಂಗ ಕೇಳವಲ್ಲ. ಬರಮ್ಯಾ ದುಡ್ಕೋತಿದ್ರ ನಿಮ್ ಹೊಲ ಮನಿ ನಿಮಗ್ ಸಿಗುತ್ತದ, ಇಲ್ಲ ಅಂದ್ರ ಗಂಟ ಮೂಟಿ ಕಟ್ಕೊಂಡು ಊರ್ ಬಿಡ್ಬೇಕಾಕೈತಿ. ಯಾರನ್ನಾರ ಎದುರು ಹಾಕೊಂಡ್ರ ನಡಿತೈತಿ, ನನ್ನ ಎದುರು ಹಾಕೊಂಡ್ರ ಗೊತ್ತೈತಿಲ್ಲ.
ಗೌಡ್ರ, ನನ್ ತಮ್ಮನ ಅಷ್ಟಾ ಕಳ್ಳಾಗ ಹಿಡ್ದಿರಿ.
ನಾ ಹೇಳ್ದಂಗೆ ಕೇಳಿಕಂದ್ರ ನಿನ್ನ ತಮ್ಮಲ್ಲ, ನನ್ನ ಮನ್ಯಾಗ ಎಷ್ಟು ಮಂದಿ ದುಡಿತಾರಲ್ಲ ಎಲ್ಲಾರ್ನು ಹಿಂಗ ನೋಡ್ಕೋತೀನಿ. ಎಲ್ಲರ್ಕಿಂತ ಹೆಚ್ಚಾಗಿ ನಿನ್ನ ತಮ್ಮ ಬಾಳ ಕಾಡಾಕತ್ತಾನ, ನಿನ್ನ ತಮ್ಮ ಬಾಯಿ ಒಂದಂಗ ಮಾತಾಡಕತ್ತಾನ. ಎಷ್ಟಿರ್ಬೇಕು ಅಷ್ಟಿದ್ರ ಬಾಳ ಚಲೋ, ಇರ್ಲಿಕ್ಕಂದ್ರ ನಿನ್ನ ತಮ್ಮನ ಹೆಣ ನೋಡ್ಬೇಕಾಕೈತಿ.
ಗೌಡ್ರ, ನಿಮಗ ಕೈ ಮುಗಿತೀನ್ರಿ, ನನಗ ಗಂಡನ ಮನಿನ ದಿಕ್ಕಿಲ್ಲ. ಈಗ ಈ ತವ್ರ ಮನಿನ ಕಸ್ಕೋಬ್ಯಾಡ್ರಿ, ಕಸ್ಕೋಬ್ಯಾಡ್ರಿ.
ಬಾಯಿ ಮುಚ್ಚರೊಕ್ಕವ, ಅಳುದು ಕರಿದು ಮಾಡಿದ್ರ ನನ್ನ ಕಳ್ಳೇನು ಕರಗುದಿಲ್ಲ. ನಾ ಕಟಕ್ ಮನಸ್ಸಿನವ, ನಾ ಕೆಟ್ಟವ, ನಾ ಬಡವ್ರ ಹೊಟ್ಟಿ ಮ್ಯಾಗ ಕಾಲಿಟ್ಟು ಬದುಕುವ. ನಮ್ಮಪ್ಪ ನಮ್ಮ ಮುತ್ತನ ಕಾಲಕ್ಕ ಪಾಪ ಪುಣ್ಯ ಅನ್ನೋದು ತೊಳ್ಕೊಂಡು ಹೋಗ್ಯದ. ನಂದೇನ ಇದ್ರು ನಿಮ್ಮಂತ ಹೊಟ್ಟಿ ಮ್ಯಾಗ ಕಾಲಿಡುದು, ನಾ ಬೆಳೆದು ಅಷ್ಟ. ಬರ್ಮ್ಯಾಗ ಚಲೋತ್ನಾಗ ದುಡ್ಕೋತಿದ್ದಂದ್ರ ಒಂದ್ ಹೊತ್ತಿನ ಗಂಜಿ ಕಾಂತೀರಿ, ಒಂದ್ ಹೊತ್ತಿನ ಊಟ ಕಾಂತೀರಿ, ಇರಾಕ್ ನೆಳ್ಳ ಕಾಂತೀರಿ. ಏನಾರ ನನ್ನ ಎದುರು ಹಾಕೊಂಡು ಇವರ ಬಾಳೆ ಮಾಡ್ಬೇಕಂತ ನಿಂತಿದ್ರಿ ಅಂದ್ರ ಗತಿ ಇಲ್ಲಾರಂಗ ಊರ್ ಬಿಟ್ಟು ಹೋಗ್ಬೇಕಾಗತ್ತ. ಬರೋಣ ತಿಳಿಸೇಳು, ಇಲ್ಲ ಅಂದ್ರ ಎರಡು ತಳಿಸಿರ ಹೇಳು.
ಆ ವಿಚಾರ ನನಗ್ ಬಿಟ್ಬಿಡ್ರಿ, ಅವಂಗ ತಿಳಿಸಿ ಬುದ್ಧಿ ಹೇಳೋ ಜವಾಬ್ದಾರಿ ನಂದ್ರಿ.
ತಿಳಿಸಿ ಬುದ್ಧಿ ಹೇಳುತ್ತೆ ಅಂತ ನಿನ್ನ ಮನಿತಕ ನಾ ಬಂದೀನಿ. ತಿಳಿಸಿ ಬುದ್ಧಿ ಹೇಳಿ ಲೆಕ್ಕದಾಗಿದ್ರೆ ನಿನಗೂ ಚಲೋ, ನಿನ್ನ ತಮ್ಮಗೂ ಚಲೋ, ನನಗೂ ಚಲೋ. ಹಂಗೇನಾರ ಕಾದಾಟಕ್ಕೆ ಬಿದ್ರ ಬುದ್ಧಿ ಆಟದೊಳಗ ನಿನ್ನ ತಮ್ಮ ಹಾದಿ ಹೆಣ ಆಗ್ತಾನೆ. ಬರ್ಲೆ?
ಯಾಕ ಒಂದ್ಸರಿ ನೀರ್ ಕೊಡು.
ಏನ್ ಮಾಡಿ ಅಂತ ಇಷ್ಟ ಬ್ಯಾಸತ್ ಬಂದಿ? ಅಲ್ಲ, ಇಷ್ಟೊತ್ತನ ಎಲ್ಲಿ ಹೋಗಿದ್ದೀನಿ?
ಎಲ್ಲಿ ಹೋಗ್ಲಿ, ಬ್ಯಾರೆ ಕಡೆ ದಗದಕ್ ಹೋಗಿದ್ದೆ.
ನಿನಗ ಬುದ್ಧಿ ಐತಿಲ್ಲ? ಅಲ್ಲ, ಇಷ್ಟ ದಿನ ಗೌಡ್ರ ಮನೆ ನಾವು ದುಡ್ಕೊಂತ ಬಂದೀವಿ, ಈ ಬ್ಯಾರೆ ಕಡೆ ದುಡಿಯುವಂತದ್ ಏನ್ ಹರಕತೈತಿ?
ಅವ ಅಂದಂಗ ಅನ್ಸ್ಕೊಳಕ ನಮ್ಗೇನ್ ತಲಿ ಕೆಟ್ಟಿಲ್ಲ. ನಮ್ಮಂತವ್ರ ನಾಲ್ಕಾರು ಮಂದಿ ಅವ್ರ ಮನಿಗ್ ದಗದಕ್ ಹೋಗೋದ್ ಬಿಟ್ರಂದ್ರ ಅವಾಗ ಗೊತ್ತಾಕೈತಿ ನಮ್ಮಂತರ ಬೆಲೆ ಏನಂತ ಆ ಮಗಗ.
ನೋಡ, ನಿನ್ ಕಾಲ್ ಮೇಲೆ ನೀನ ಕಳ್ಳ ಕೊಡಕತ್ತಿ. ಆ ಗೌಡ ಮನಿತನ ಬಂದು ಬಾಯಿಗೆ ಬಂದಂಗ ಬೈದೋಗ್ಯಾನ. ಸುಮ್ ನೀನು ಆ ಗೌಡಿನ ಬಳಿನ ಹೋದಗದಕ್ಕ.
ನೋಡಕ್ಕ, ದಗದಕ್ಕೇನೋ ಹೊಕ್ಕಿನಿ, ಆದ್ರ ಹೇಳುದಾಗ ಹೇಳಿದ್ರ ಅಟ್ಟ ಚಲೋ. ಕಾಲಾಗಿನ ಕೆರು ತಂದ್ ಹಾಕಂದ್ರ ಅವನ ಕಾಲ ಕಡಿತೀನಿ.
ಅನ್ನ ಹಾಕಿದ ಮನೆಗೆ ಹಿಂಗ್ ಮಾತಾಡೋದು ಚಲೋ ಅನಿಸ್ತೈತನ? ಅವ್ವ ಅಪ್ಪ ಸಾಲ ಮಾಡ್ಲಿಕ್ಕಂತಂದ್ರ ನಮ್ಗೆ ಯಾಕೆ ಬರ್ತೈತಿ ಇಂಥ ಪರಿಸ್ಥಿತಿ?
ಪರಿಸ್ಥಿತಿ ಬಂದಿದ್ದಲ್ಲಕ್ಕ, ಅವನ್ ಸಲಿಗೆ ಕೊಟ್ಟ ನಾವು ಮಾಡ್ಕೊಂಡಿದ್ದ.
ಅಂದ್ರ
ಸಾಲ ಕೊಟ್ಟಿದ್ದು ಗೌಡಲ್ಲ ಗೌಡ್ರಪ್ಪ, ಸಾಲ ಮಾಡಿದ್ದು ನಾವಲ್ಲ ನಮ್ಮಪ್ಪ. ಅದೇನಾಗೈತೆ ಅಂತ ನಮಗೂ ಗೊತ್ತಿಲ್ಲ, ಅವಂಗೂ ಗೊತ್ತಿಲ್ಲ. ಆದ್ರೆ ಇದ ನೆವ ಇಟ್ಕೊಂಡು ಆ ಗೌಡ ನಮ್ಮ ಜೀವಾತ್ಯದ ಜೀರಿಗೆ ಹರಿಯಾಕತ್ತಾನ.
ಅದನ್ನ ನಾನು ಒಪ್ಕೊಂತೀನಪ್ಪ, ಆದ್ರ ದೊಡ್ಡೋರ್ಗೆ ಎದುರಾಗೋದಿರ್ತೈತೇನೆ?
ಇದ್ರ ಆಗ್ಬೇಕಕ್ಕ, ಇದ್ರ ಆಗ್ಲಿಕ್ಕಂದ್ರ ಮುಂದ್ ಬದುಕಾಕ ನಮಗ ದಾರಿ ಇರಲ್ಲ.
ಓದಿದ್ರೆ ವಿದ್ಯಾನೂ ತಲೆಗೆ ಹತ್ತೈತಿ, ಆದ್ರೆ ನೌಕರಿ ಸಿಗ್ತೈತಿ ಅನ್ನೋದು ನಿನ್ನ ಕನಸಿನ ಮಾತ. ಒಂದ್ ವೇಳೆ ನಿನಗೆ ನೌಕರಿ ಬತ್ತಂದ್ರು ಅದನ್ನ ಹೆಂಗ ತಪ್ಪಿಸ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಬಾಳ್ ನೌಕರಿ ಮಾಡ್ತೀನಿ, ನಿಮ್ಮ ಅಪ್ಪನ ಹೊಲ ಬಿಡ್ಸೋತೀನಂತೆ ಕನಸು ಕಾಣಕ್ ಹೋಗ್ಬೇಡ. ಯಾಕಂದ್ರ ನಿನ್ನ ಕನಸು ನನಸಾಗೋದು ಈ ಜನ್ಮದಾಗಂತೂ ಅಲ್ಲ.
ದೇವ್ರ ನಮ್ಗೆ ಎಷ್ಟ್ ಕೊಟ್ಟಿರ್ಬೇಕು ಅಷ್ಟ ಕೊಟ್ಟಿರ್ತಾನ, ನಿಮ್ಗೆ ಎಷ್ಟ್ ಕೊಟ್ಟಿರ್ಬೇಕು ಅಷ್ಟ ಕೊಟ್ಟಿರ್ತಾನ. ಆದ್ರ ಬಡವ್ರು ತಗೊಂತಿರ್ಲ ಬಾಳ ದಿನ ನಡೆಯಂಗಿಲ್ಲ ಇದು.
ನಿಮಗೇನಾರ ಕಷ್ಟ ಬತ್ತಂದ್ರ, ನಿಮಗೇನಾರ ಕುತಿ ಬತ್ತಂದ್ರ, ಯಪ್ಪ ನೀನಾ ದೇವ್ರ ಅಂತೇಳಿ ಬಂದ್ ನಮ್ ಕಾಲು ಬಿದ್ದ ಸಾಲ ಇಸ್ಕೊಂಡಿರ್ತೀರಿ. ಯಾಕ ಆ ಹೊತ್ನ್ಯಾಗ ಗುಡ್ಯಾಗಿನ ದೇವ್ರ ನೆನಪಾಗ್ಲಿಲ್ಲೇನ? ಆ ಹೊತ್ನ್ಯಾಗ ಸಾಲ ಇಸ್ಕೊಂಡು ನಮಗೆ ಯಪ್ಪ ಏನಂದ. ಈ ಹೊತ್ನ್ಯಾಗ ಏನಾರ ಸಾಲ ತೀರ್ಸಲಾರ ಕೂತ್ರಿ ಅಂದ್ರ ನಿಮ್ ಹೊಲ ನಿಮ್ ಕೈ ಸೇರೋದು ಅಷ್ಟ ಕಷ್ಟ. ಏನ
ನಿಮ್ ಕೂಡ ತಳಕಿ ಬೀಳೋದು ನಮ್ಗೆ ಆಗಲ್ರಿ. ಆ 4 ಎಕರೆ ಹೊಲ ಕೊಡ್ರಿ, ನಿಮ್ ಹೆಸರ ಮ್ಯಾಲ ಬದುಕ್ತೇವ್ ನಾವು.
ಇದ ಮಾತ್ ಹೇಳಿ ನಿಮ್ಮಪ್ಪ ಸಾಲ ತೀರ್ಸೋದ ಅಲ್ಲರ್ಕ ಸತ್ತು ಹೋದ. ನಿನ್ನ ಮಾತ್ ಕೇಳಿ ನಾ ಏನಾರ ಕಳ್ಳ ಕರಿಗೆ ನಿನ್ನ ಹೊಲ ನಿನ್ನ ಕೊಟ್ಟನಂದ್ರ ನಾಳೆ ನಾ ಬೀದಿ ಬೀಳ್ಬೇಕಾಗಿತ್ತು. ಹೆಂಗ ಸಾಲ ಮಾಡ್ಯಾನಲ್ಲ ನಿಮ್ಮಪ್ಪ, ಹಂಗ ಮಗ ಆಗಿ ಸಾಲ ತೀರ್ಸು. ಇಲ್ಲ ಅಂದ್ರ ನಿಮ್ಮ ಅಪ್ಪ ಹೋಗ್ಯಾನಂತ ತಿಳ್ಕೊಂಡಿಲ್ಲ, ಹಂಗ ನಿಮ್ ಹೊಲಾನು ಹೋಗೈತೆ ಅಂತ ತಿಳ್ಕೊಂಡ್ಬಿಡು.
ನಮ್ಮ ಅಪ್ಪನ ಆಸ್ತಿ ಹೆಂಗ್ ತಗೋಬೇಕು ಅನ್ನೋದು ನನಗ್ ಗೊತ್ತದ. ಯಾಕಂದ್ರ ನಾ ಓದ್ದವ, ನೀ ಹೆಬ್ಬಟ್ನೆ ಅವದಿ.
ಹಗಲ ರಾತ್ರಿ ಕಣ್ಣಾಗಿ ಎಣ್ಣೆ ಬಿಟ್ಕೊಂಡು ಓದಿದ್ರು ನಿನ್ ಜೀವನಕ್ಕೆ ದಾಂಡಿಲ್ಲ, ದುಡ್ಡಿಲ್ಲ. ನೀ ಓದಿದವ, ನಾ ಹೆಬ್ಬಟ್ನೇವನ. ಆದ್ರ ರೊಕ್ಕದ ಮುಂದ ನಿಂದೇನು ನಡೀಲಿಲ್ಲ. ಅಂದ್ರ ಏನ್ರಪ್ಪ, ನಿಮ್ಮ ಮಾತು ಕೇಳಿ ಕಳ್ಳ ಕರಗಿ ನಿಮ್ ಹೊಲ ಬಿಟ್ಟು ಕೊಡ್ಬೇಕು, ನಿಮ್ಮ ಅಪ್ಪಗೂ ಮಾಡಿದ ಸಾಲಗಳು ಹೊಯ್ಕೋತ್ ಹೋಗ್ಲಾಕ, ಹೌದಲ್ಲ? ಅಂತದಾಗ ನಾ ಏನ್ರ ಮಾಡಿದ್ನಂದ್ರ ನಮ್ ಕುಲಕ್ಕ ಅವಮಾನ, ನಮ್ ಗೌಡ್ಕಿಗೆ ಅವಮಾನ. ಒಂದ್ ಸಲ ಹೇಳಿದ್ನಲ್ಲ ನಿನಗ, ನೀ ದುಡ್ದ ನೀ ಸಾಲ ಮುಟ್ಟಿಸ್ಬೇಕು. ನಿನಗ್ ಹೇಳಿದ್ನಲ್ಲ ನಿಮ್ಮ ಅಪ್ಪನ ಸಾಲ ತೀರ್ಸಿ ನೀ ಕಾಗದ ಪತ್ರ ಒಯ್ಬೇಕು. ಹಂಗಾದ್ರ ನಿಮ್ ಕಾಗದ ಪತ್ರ ನಿಮ್ ಕೈ ಸೇರ್ತಾವ. ಇಲ್ಲ ಅಂದ್ರ ನನ್ನ ಮಾತನ್ನ ಯಾವತ್ತೂ ಬದಲು ಮಾಡ್ಕೊಳ್ಳೋದಿಲ್ಲ.
ಗೌಡ್ರ, ದೀಪ ಬಾಳ್ ಜೋರ್ ಉರಿತೈತಿ, ಬಾಳ್ ಜೋರ್ ಉರಿತೈತಿ. ಆದ್ರ ಒಮ್ಮೆ ದೀಪ ಆರಬಾರ್ದ ಆರ್ತಂದ್ರ ದೀಪಕ್ಕ ದಿಕ್ಕಿರ್ಲಾರ್ದಂಗ ಆಕೈತಿ.
ಏನು ದೀಪಕ್ಕ ದಿಕ್ಕಿಲ್ಲ ಅಂದ್ರು ಚಿಂತಿಲ್ಲ, ಆದ್ರ ನನ್ನ ಮಾತ ನನ್ನ ವೇದವಾಕ್ಯ, ನಮ್ಮ ಮನೆತನದ ಮಾತ ನನಗ ದಾರಿ. ನೀ ಎಲ್ಲಿ ಬಡವನ ಸಿಟ್ಟ ದೌಡಿ ಮೂಲ ಅಂದಂಗ ನಿನ್ನ ಮಾತಿಗೆ ಅಂಜಿ ನಾ ಎಲ್ರ ತಪ್ಪಾತ್ರಪ್ಪ ನಿಮ್ ಕಾಗದಪತ್ರ ತಗೋರಿ, ನಾ ಮುಸಾಬ್ರಿಗೆ ನೀವು ಬೇಡ್ರಿ, ನಿಮ್ ಮುಸಾಬ್ರಿಗೆ ನಾ ಬರ್ದಿಲ್ಲ ಅಂತೇಳಿ ಅದು ನಿಮ್ ಕನಸು ಅನ್ಕೊಂಡ್ರಿ ನಾವು. ಆ ಕನಸು ಮಾತ್ರ ನನಸಾಗುದಿಲ್ಲ. ನಿಮ್ ಕಾಗದಪತ್ರ ನಿಮ್ಮ ಕೈ ಸೇರುವುದಿಲ್ಲ.
ಗೌಡ್ರ, ನೀವು ಹಳಿ ಮಂದಿ, ಹಳಿ ಬುದ್ಧಿ, ನೀವ್ ಹಂಗ ಮಾತಾಡೋರ. ಆದ್ರ ನಾ ಓದ್ದವ, ಕಾನೂನು ತಿಳ್ಕೊಂಡವನ.
ಲೇ ಹುಚ್ಚ, ರೊಕ್ಕಿದ್ರು ಕಾನೂನು ಕಣ್ಣು ಮುಚ್ಕೊಂಡ್ ತಪ್ಪಾತ್ರಪ್ಪ ಅಂತ ಹೊಳೆ ಹೋಗ್ತೈತಿ. ರೊಕ್ಕದ ಮುಂದೆ ಯಾವ ಕಾನೂನು ನಡೀದಿಲ್ಲ, ಏನೂ ನಡೀದಿಲ್ಲ. ಅಟ್ಟೆಲ್ಲ ಮಾತಾಡೋರು ನಿಮ್ಮ ಆಸ್ತಿ ಹೆಂಗ್ ತಗೋತೀರಿ ತಗೋರಿ. ನಾನು ನಿಮ್ ಕಣ್ಣು ಮುಂದೆ ಇರ್ತೀನಿ, ನೀವು ನನ್ನ ಕಣ್ಣ ಮುಂದೆ ಇರ್ತೀರಿ. ಆದ್ರ ಒಂದ್ ಮಾತು ಹೇಳ್ತೇನೆ ತಿಳ್ಕೊರಿ, ಹಿಂಗ ನನ್ನ ಜೊತೆ ಗುದ್ದಾಡಕತ್ರಿ ಅಂದ್ರ ಭಾಳ ದಿವ್ಸ ನನ್ನ ಕಣ್ಣು ಮುಂದೆ ಇರಲ್ಲ, ಭಾಳ ದಿವ್ಸ ಈ ಊರಾಗ ಇರುದಿಲ್ಲ. ವಿಚಾರ ಮಾಡಿ ನನ್ನ ಜೊತೆ ಗುದ್ದಾಡ್ರಿ.
ನಿಮ್ಮ ಬುದ್ಧಿ ನೀವ ತೋರ್ಸಾಕತ್ರ ಅಂದ್ರ ಮೊದಲ ಹಸದ ಹೊಟ್ಟೆ ಐತಿದು, ಹರ್ಕೊಂಡ ತಿಂತೀವಿ.
ಹಸದು ಹೊಟ್ಟೆ ಎತ್ತೇಳ ಹೌ ಹಾರಿ ಮಾತಾಡಕ್ ಹೋಗ್ಬೇಡ. ಹಂಗಿನ ಮನ್ಯಾಗ ನಿನ್ನ ನುಂಗಿ ನೀರು ಕುಡಿತೀನಿ,
ಅಂದ್ರ ನಮ್ಮ ಆಸ್ತಿ ನಮಗ್ ಕೊಡಂಗಿಲ್ಲ ಅನ್ನಂಗಾಯ್ತು.
ಕೊಡುದಿಲ್ಲ,
ನಮ್ ಮಾತ್ ಕೇಳಂಗಿಲ್ಲ ಅಂದಂಗಾತ.
ಸತ್ರು ಕೇಳುದಿಲ್ಲ. ಇಷ್ಟು ದಿನ ನನ್ನ ಮನ್ಯಾಗ ನಾಯಿಗತ್ಲೆ ದುಡ್ದವ್ರು ಈಗ ನಮಗ ಕಚ್ಚಾಕ್ ಬರ್ತೀರಿ, ನಮಗ ಬೊಗಳಾಕ್ ಬರ್ತೀರಿ.
ಇಡೀ ಊರ್ ಮಂದಿನ ನುಂಗಿ ನೀರ್ ಕುಡ್ದಿ, ಇಡೀ ಊರ್ ಮಂದಿನ ಮರ ಮರ ಮರಗಿಸಿ ನೀ ನಾಳೆ ಸತ್ರ ಈ ಊರ್ ಮಂದಿ ಕೈಯಾಗ ನೀ ಅಕಸ್ಮಾತ್ ಸತ್ಯ ಅಂದ್ರ ನಿನ್ನ ಹೆಣ ಹೊರಾಕು ಒಬ್ರು ಇರುದಿಲ್ಲ. ಆ ಹೊತ್ನಾಗ ನಿಮ್ ಹೆಂಡತಿ ಹತ್ತು ಕರೆದ್ರು ಬರ್ರಿಪ್ಪ ಬರ್ರಿ ನನ್ನ ಗಂಡನ ಹೆಣ ಹೊರಬರ್ರಿ ಅಂದ್ರು ಹೆಣ ಹೊರಾಕ ನಿಮ್ಮ ಮನಿ ಕಡೆ ಒಬ್ರು ಸುಳಿದಿಲ್ಲ. ತರಕಿಟ್ಕೋರಿ.
ನನ್ನ ಹೆಣ ಹೊರಕ ಸಜ್ಜಾಗಿ ನಿಂತಿರಲ್ಲ ಅಂದ ಮ್ಯಾಗ ನಿಮ್ ಮ್ಯಾಗ ಕನಿಕರ ತೋರಿ, ನಿಮ್ ಮ್ಯಾಗ ಎಪ್ಪ ಹೆಣ ಅಂತ ಏನ್ ಉಪಯೋಗ ಇಲ್ಲ. ನನಕ್ಕಿಂತ ಮೊದಲು ನಿಮ್ಮ ಹೆಣ ಹೊರ್ತೀನಿ, ನಿಮ್ಮ ಹೆಣ ಕೂನಿಲ್ಲಾರಂಗ್ ಮಾಡ್ತೀನಿ. ನೀವು ಸವಾಲ್ ಹಾಕಿದ್ದು ಬ್ಯಾರೆ ಯಾರಿಗೂ ಅಲ್ಲ, ನನಗೆ ಎದರ ಆದವ್ರನ್ನ ಒಬ್ಬರನ್ನು ಉಳಿಸಿಲ್ಲ, ಉಳಿಸುದು ಇಲ್ಲ.